ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಅಟಲ್ ವಿರಾಸತ್ ಜಿಲ್ಲಾ ಸಮ್ಮೇಳನದಲ್ಲಿ ಹೊನ್ನಾವರ ಪಟ್ಟಣದ ಪ್ರಭಾತ್ ನಗರದ ಲಯನ್ಸ್ ಕ್ಲಬ್ ಸಭಾಭವನದಲ್ಲಿ ಬಿಜೆಪಿ ಹೊನ್ನಾವರ ಮಂಡಳ ಆಶ್ರಯದಲ್ಲಿ ನಡೆಯಿತು. ಉದ್ಘಾಟನೆಯನ್ನು ವೇದಿಕೆಯಲ್ಲಿದ್ದ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ದೇಶದಲ್ಲಿ ಚತುಷ್ಪಥ ಹೆದ್ದಾರಿಯನ್ನು ಉತ್ತಮ ಗುಣಮಟ್ಟದಲ್ಲಿ ನಿರ್ಮಿಸಿದ ಕೀರ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಲ್ಲುತ್ತದೆ. ದೇಶದ ಅಭಿವೃದ್ಧಿಯಲ್ಲಿ ಅವರ ಕೊಡುಗೆ ದೊಡ್ಡದು. ಅವರ ಅವಧಿಯಲ್ಲಿ ಕರ್ನಾಟಕದಲ್ಲಿ ನಿರ್ಮಾಣವಾಗಿರುವ ಹೆದ್ದಾರಿಗಳಿಂದ ಜನರಿಗೆ ಅನುಕೂಲವಾಗಿದೆ ಎಂದರು.
ಅದೃಷ್ಟವಂತ. ಯಾಕೆಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಂತ ಅಜಾತ ಶತ್ರು ಅಂತ ಏನು ನಮ್ಮ ದೇಶದಲ್ಲಿ ಪರಿಚಿತರಾದಂಥ ಈ ಒಬ್ಬ ಮಹಾನುಭಾವರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂತ ಒಂದು ಅವಕಾಶ ನನಗೆ ಒದಗಿ ಬಂದಿದ್ದು, ನಾನು ನಿಜವಾಗಿ ನಾನು ಅದೃಷ್ಟವಂತ ಅಂತ ಹೇಳಿದ್ರೆ ನನಗೆ ತಪ್ಪಾಗಲಿಕ್ಕಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರೂ ಬಹುಶಃ ಇವತ್ತು ಈ ಕಾರ್ಯಕ್ರಮ ಇದೆ ಅನ್ನುವಂಥ ಸುದ್ದಿಯನ್ನ ಕೇಳಿ ಬಂದವರೇ ಜಾಸ್ತಿ ಅಂತ ನನಗೆ ಅನಿಸ್ತಾ ಇದೆ. ಯಾವಾಗಲೂ ಯಾವುದೇ ಒಂದು ಮನೆಯಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಇದ್ದಾವಾಗ ಕರೆಯದೆ ಬರುವವರು ನಮ್ಮವರಾಗಿರ್ತಾರೆ. ಕರೆಯದೆ ಬರುವವರು, ಕರೆದು ಬರುವವರು ನಮ್ಮವರಾಗಿರ್ತಾರೆ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲೋ ಯಾರೋ ಒಂದು ಮೆಸೇಜ್ ಅಥವಾ ಫೋನಲ್ಲಿ ಯಾರೋ ಹೇಳಿದ್ರು ಕೇಳ್ಕೊಂಡು ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ.
ವಾಗ್ಮಿ ಪ್ರಕಾಶ್ ಮಲ್ಪೆ ಮಾತನಾಡಿ, ವಾಜಪೇಯಿ ಅವರು ಉತ್ತಮ ಸಂಘಟನಾ ಚಾತುರ್ಯವನ್ನು ಹೊಂದಿರುವ ಹಾಗೂ ಮನುಷ್ಯತ್ವವನ್ನು ಪ್ರೀತಿಸುವ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಜಾತ ಶತ್ರು ಎಂದು ಪ್ರಸಿದ್ಧಿ ಹೊಂದಿದ್ದಾರೆ. ಪ್ರಾಮಾಣಿಕ ರಾಜಕಾರಣಿಯಾಗಿದ್ದರು, ಉತ್ತಮ ವಾಗ್ಮಿಯಾಗಿದ್ದರು. ಅವರು ಬರೆದ ಕವಿತೆಗಳಲ್ಲಿ ವಾಸ್ತವವಿದೆ. ಅವರು ಬರೆದಂತೆ ಬದುಕಿದರು ಎಂದರು.
ವಾಜಪೇಯಿಯವರ ಕುರಿತಾಗಿ ಯಾವ ರೀತಿಯ ಗೋಷ್ಠಿಗಳನ್ನು ಮಾಡಬಹುದು ಅಂತ ಹೇಳ್ತಾ ಹೋದಾಗ ಕೊನೆಗೊಬ್ಬರು ಹಿರಿಯರು ಹೇಳ್ತಾರೆ, ನೀವು ಅವರ ಎಲ್ಲ ವ್ಯಕ್ತಿತ್ವದ ಕುರಿತಾಗಿ ಅದನ್ನೇ ವಿಭಾಗವನ್ನಾಗಿ ಮಾಡ್ತಾ ಹೋದ್ರೆ ಬಹುಶಃ ಒಂದು ವಾರ ಸಾಕಾಗಲಿಕ್ಕಿಲ್ಲ, ಅಷ್ಟು ಉತ್ಕೃಷ್ಟವಾದಂತಹ ವ್ಯಕ್ತಿತ್ವ, ಬಹುಮುಖವಾದಂತಹ ವ್ಯಕ್ತಿತ್ವ ವಾಜಪೇಯಿ ಅವರದ್ದು ಅಂತ ಅವರು ಹೇಳ್ತಾರೆ. ಅಂದ್ರೆ ಆದರೆ ಕೊನೆಯ ಯಾವುದೋ ಒಂದು ವಿಶೇಷ ಕಾರಣದ ದೃಷ್ಟಿಯಿಂದ ಆ ಕಾರ್ಯಕ್ರಮ ಮುಂದುವರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರಿಗೆ 100 ವರ್ಷ ಆಗ್ತಾ ಇದೆ ಅನ್ನೋ ದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷ ಎಲ್ಲ ಕಡೆಗಳಲ್ಲೂ ಈ ರೀತಿಯ ಕಾರ್ಯಕ್ರಮ, ಅವರನ್ನು ನೆನಪಿಸಿಕೊಳ್ಬೇಕು ಅನ್ನುವಂಥ ಕಾರ್ಯಕ್ರಮ ಆಯೋಜನೆಯಾಗಿದೆ. ಇಲ್ಲಿರುವಂಥ ನಮಗೆಲ್ಲರಿಗೂ ವಾಜಪೇಯಿ ಅವರು ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ನಾನು ಹೇಳುವಂಥದ್ದಾಗಲಿ, ವೇದಿಕೆಯಲ್ಲಿ ಯಾರೇ ಹೇಳುವಂಥ ವಿಷಯಗಳು ನಮ್ಗೆ ಯಾವುದು ಹೊಸದಲ್ಲ. ಆದರೂ ಮತ್ತ್ಯಾಕೆ ಅವರ ಅದೇ ಕಥೆಗಳನ್ನು ಮತ್ತೆ ನಾವು ಕೇಳಬೇಕು, ಅದೇ ಘಟನೆಗಳನ್ನು ನೆನಪಿಸಿಕೊಳ್ಬೇಕು? ಅವರಿಗೆ ಹೂವನ್ನು ಹಾಕ್ತಾ ಇದ್ದ ಕೇಳಿದ್ವಿ, ವಾಜಪೇಯಿ ಅಮರ ರಹೇ ಅಂತ. ಹೇಗೆ ಅವರು ಅಮರರಾಗಿರುವುದು ಅಂತಂದ್ರೆ ಹೇಗೆ?
ಯಾಕೆ ಅದೇ ಕಥೆಗಳನ್ನು ಕೇಳಬೇಕು ಮತ್ತು ಅವರು ಅಮರರಾಗಿರುವುದು ಅಂತಂದ್ರೆ ಹೇಗೆ ಅಂತ. ಯಾಕೆ ಅದೇ ಕಥೆಗಳನ್ನು ಕೇಳಬೇಕು ಅಂತಂದ್ರೆ, ಪ್ರತಿ ಸಲ ಕಥೆ ಕೇಳುವಾಗ ಸುಮ್ಮನೆ ಕಥೆ ಕೇಳಿಕೊಂಡು ಹೊರಟು ಹೋಗೋದಲ್ಲ, ಅವರು ಅಮರ ರಹೇ ಅಂತ ಹೇಳಿ ಹೊರಟು ಹೋಗೋದಲ್ಲ. ಅವರು ನಡೆದ ದಾರಿಯಲ್ಲಿ ನಾನು ಒಂದು ಹೆಜ್ಜೆಯನ್ನಾದರೂ ಇಟ್ಟಿದ್ದೇನಾ ಅಂತ ನನಗೆ ನಾನೇ ಅವಲೋಕನ ಮಾಡಿಕೊಳ್ತೇನೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು.
ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಲಕ್ಷ್ಮೀ ಅಶ್ವಿನ್ ಗೌಡ ಮಾತನಾಡಿ, ವಾಜಪೇಯಿ ಅವರು ನಮ್ಮ ದೇಶದ ಅಸ್ಮಿತೆಯನ್ನು ವಿಶ್ವಮಟ್ಟಕ್ಕೆ ಏರಿಸಿದವರು. ಅವರ ಸಾಧನೆಯ ಹಾದಿ ಸರ್ವಕಾಲಕ್ಕೂ ಪ್ರೇರಣಾದಾಯಕವಾದುದು ಎಂದರು.
ವ್ಯಕ್ತಿತ್ವದಿಂದ ಮೊದಲೇ ಹಾಕಿದ್ರು. ನಮ್ಮ ದೇಶಕ್ಕೆ ಬೇಕಾಗಿರುವಂತಹ ಟೆಲಿಕಾಂ ಪಾಲಿಸಿಯನ್ನ ಅವರು 1999ರಲ್ಲಿ ತಂದರು. ಇವತ್ತು 140 ಕೋಟಿ ಭಾರತೀಯರ ಪೈಕಿ 65 ಕೋಟಿ ಭಾರತೀಯರು ಸ್ಮಾರ್ಟ್ ಫೋನ್ ಹೊಂದಿದ್ದಾರೆ ಮತ್ತು ಇಡೀ ಹಳ್ಳಿ ಹಳ್ಳಿಗೂ ವೈಫೈ ಕನೆಕ್ಷನ್ ಇದೆ, ಡಿಜಿಟಲ್ ಪೆನಿಟ್ರೇಷನ್ ಆಗಿದೆ ಅಂದ್ರೆ ಅದಕ್ಕೆ ಭದ್ರವಾದ ಅಡಿಪಾಯವನ್ನ ವಾಜಪೇಯಿಯವರು 1999ರಲ್ಲಿ ಭಾರತ ದೇಶಕ್ಕೆ ಟೆಲಿಕಾಂ ಪಾಲಿಸಿಯನ್ನು ನೀಡೋದ್ರ ಮುಖಾಂತರ ತಂದಿದ್ರು. ಅದು ಒಂದು ಕ್ರಾಂತಿ. ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವಿ, ರೋಬೋಟಿಕ್ಸ್ ಅಂತ ಹೇಳ್ತೀವಿ, ಅದಕ್ಕೆಲ್ಲ ಮೊಬೈಲ್ ಪೆನಿಟ್ರೇಷನ್, ಡಿಜಿಟಲ್ ಪೆನಿಟ್ರೇಷನ್ ಕಾರಣ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಮತ್ತು ನಮ್ಮ ದೇಶ ಪರಮಾಣು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಯಾವ ಒಂದು ಆವಾಗಿನ ಕಾಲಕ್ಕೆ ವಿಶ್ವದ ದೊಡ್ಡಣ್ಣಗಳಂತ ಅಮೆರಿಕದವರಿದ್ರು, ರಷ್ಯಾದವರಿದ್ರು, ಪಾಶ್ಚಿಮಾತ್ಯ ರಾಷ್ಟ್ರಗಳಿದ್ರು. ಯಾರ ಒಂದು ಇದಕ್ಕೂ ಹಂಗನ್ನು ಉಳ್ಕೊಳ್ತಾ ಇರೋ ಪರಮಾಣು ಶಕ್ತಿ ಒಂದು ಪರೀಕ್ಷೆಯನ್ನ 1998ರಲ್ಲಿ ಪೋಖ್ರಾನಲ್ಲಿ ಮಾಡಿ ನಿಮಗೆಲ್ಲ ಗೊತ್ತಿದೆ. ಅವರು ಆರ್ಥಿಕ ದಿಗ್ಬಂಧನವನ್ನ ಹಾಕ್ತೇವೆ, ನಿಮ್ ದೇಶ ದಿವಾಳಿ ಆಗೋ ಮಾಡ್ತೇವೆ ಅಂತ ಹೆದರಿಸಿದ್ರು ಕೂಡ ಅವರು ಬೆದರಲಿಲ್ಲ, ಅದರಿಂದ ವಿಚಲಿತರಾಗಿಲ್ಲ. ಅವರು ತುಂಬಾ ದೂರದೃಷ್ಟಿಯಿಂದ ಹೊಂದಿದ್ದು ನಮ್ಮ ದೇಶಕ್ಕೆ ಇದು ಬೇಕು, ಯಾಕಂತಂದ್ರೆ ನಮ್ಮ ದೇಶ ಮುಂದೊಂದು ದಿನ ವಿಶ್ವದಲ್ಲಿ ದೊಡ್ಡಣ್ಣನಾಗುತ್ತೆ, ಅದಕ್ಕೆ ಪರಮಾಣು ಶಕ್ತಿ ಅನ್ನೋದು ತುಂಬಾ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಯಾಕಂದ್ರೆ ಇವಾಗಲೇ ನಮಗೆ ಗೊತ್ತಿದೆ, ನಮ್ಮ ದೇಶ ಅವಾಗ ಇಡೀ ವಿಶ್ವದಲ್ಲೇ ಬರೀ 5 ದೇಶಗಳಲ್ಲಷ್ಟೇ ಪರಮಾಣು ಶಕ್ತಿ ಇತ್ತು. ಈಗ ನಮ್ಮ ದೇಶದಲ್ಲಿರುವಂತಹ ಪರಮಾಣು ಶಕ್ತಿ ಹೇಗಿದೆ ಅಂತಂದ್ರೆ ನಾವು
ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಪ್ರಾಮಾಣಿಕ ರಾಜಕಾರಣಿಯಾಗಿರುವ ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶಕ್ಕೆ ಹಲವು ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ಕನಸನ್ನು ಇಂದಿನ ಪ್ರಧಾನಿ ನರೇಂದ್ರ ಮೋದಿ ನನಸು ಮಾಡುತ್ತಿದ್ದಾರೆ ಎಂದರು.
ಮನಸ್ಸಿನಿಂದ ಮಾಡಿದಂಥ ಅನೇಕ ಪ್ರತಿನಿಧಿಗಳಿದ್ದವು. ನನಗೆ ನೆನಪಿದೆ, ನಾನು ಸ್ವಲ್ಪ ಚಿಕ್ಕವಳಿದ್ದರಿಂದ ರಾಜಕಾರಣದಲ್ಲಿ ಅಷ್ಟು ಸಕ್ರಿಯ ಆಗಿಲ್ಲ. ಅವ್ರು ಒಂದ್ಸಲ ಗೋವಾದಲ್ಲಿ ಬಂದಿದ್ರು ಹಿಂದೆ, ಹೌದು, ಎಲ್ಲರಿಗೂ ಗೊತ್ತಿದೆ. ಗೋವಾದಲ್ಲಿ ಬಂದಾಗ ನಮ್ಮ ಅಲ್ಲಿಯ ನಮ್ಮ ಕುಟುಂಬದವರು, ಕುಟುಂಬಸ್ಥರು ಅವರು ಜೊತೆಗಿದ್ದಾಗ ಅವ್ರು ಹೇಳ್ತಾ ಇದ್ರು, ಅವ್ರು ಒಂದು ಬೀಚ್ ಸೈಡ್ ಅಲ್ಲಿ ಹೋಗಿ ಕೂತ್ಕೊಂಡಿದ್ರು ಮೌನವಾಗಿ, ಯಾರ ಜೊತೆ ಮಾತಾಡಿಲ್ಲ. ಅವ್ರು ಸೂರ್ಯಾಸ್ತ ಆಗ್ತಾ ಇರ್ಬೇಕಾದ್ರೆ ಅವರು ಯಾರೋ ಏನು ಹೇಳ್ತಿದ್ರು ಅಂದ್ರೆ, ಕೆಲವು ಮಾಧ್ಯಮದಲ್ಲೂ ಬಂದದ್ದು, ಅಟಲ್ಜಿಯವರು ಅವ್ರು ಪ್ರಧಾನಿ ಇದ್ದಾಗ ಗೋವಾದ ಬೀಚಲ್ಲಿ ಬಂದ್ಕೊಂಡು ಜನರಿಗೆ ನೋಡ್ತಾ ಕೂತ್ಕೊಂಡಿದ್ದಾರೆ, ಆ ಕಡೆ ಕೊರೋನಾ ನೋಡ್ತಾ ಕೂತ್ಕೊಂಡಿದ್ದಾರೆ ಅಂತ. ಆದ್ರೆ ಅವರು ಅದು ಮಾಡ್ತಾ ಇರ್ಲಿಲ್ಲ. ಅಟಲ್ಜಿಯವರು ಬಂದಾಗ ಆ ಸೂರ್ಯೋದಯ ಸೂರ್ಯಾಸ್ತ ಆಗುವಾಗ ಆ ಸೂರ್ಯದ ಬಗ್ಗೆ ಅವರು ಆ ಪೋಯೆಟ್ರಿ ಅನ್ನೋ ಕವಿತೆಯನ್ನು ಬರಿತಾ ಇದ್ರು. ಅದ್ರ ಬಗ್ಗೆ ಕೆಲವು ನೋಟ್ಸ್ಗಳನ್ನು ಬರಿತಾ ಇದ್ರು. ಯಾಕಂದ್ರೆ ಅವರು ಅದ್ಭುತವಾದ ಒಬ್ಬ ಕವಿ ಇದ್ರು. ಒಬ್ಬ ದೇಶದ ಪ್ರಧಾನಿಯಾದವರು ಪ್ರಾಮಾಣಿಕವಾಗಿ ದೇಶಕ್ಕೆ ಒಂದು ಕೊಡುಗೆ ಕೊಡಬೇಕಾದ್ರೆ ಅವರಲ್ಲಿರುವಂತಹ ಆ ಪ್ರಭಾವವನ್ನ ಇಷ್ಟು ಜನ ನಾವು 100 ವರ್ಷದ ಮೇಲೆ ಅವರ ಈ ಸಂಭ್ರಮದ ದಿನ ಯಾಕೆ ಆಚರಣೆ ಮಾಡ್ತೇವೆ ಅಂದ್ರೆ, ಅಂತ ಒಬ್ಬ ಪ್ರಭಾವಿ ಮನುಷ್ಯ ದೇವರು ನಮಗೆ ದೇವರ ರೂಪದಲ್ಲಿ ಕೊಟ್ಟಿದ್ದಕ್ಕೆ ನಾವೆಲ್ಲರೂ ಚಿರಋಣಿ ಆಗಬೇಕು ದೇವರಿಗೆ.
ಮಾಜಿ ಸಚಿವ ಶಿವಾನಂದ ನಾಯ್ಕ್ ಮಾತನಾಡಿ, ಜನಸಾಮಾನ್ಯರೊಂದಿಗೆ ಆತ್ಮೀಯವಾಗಿ ಮಾತನಾಡುವ ಅಟಲ್ ಬಿಹಾರಿ ವಾಜಪೇಯಿಯವರು ಕವಿ ಹೃದಯದ ನಾಯಕರಾಗಿದ್ದರು. ಹಲವಾರು ಜನಪರ ಕಾರ್ಯಕ್ರಮವನ್ನು ದೇಶಕ್ಕೆ ನೀಡಿದವರು. ಅವರ ವಿಚಾರಗಳನ್ನು ಮತ್ತು ನಾಯಕತ್ವ ಗುಣಗಳನ್ನು ಅಳವಡಿಸಿಕೊಳ್ಳೋಣ ಎಂದರು.
ಆತ್ಮೀಯತೆಯಿಂದ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನ ಕೇಳಿದ್ರು ಮತ್ತು ನಮ್ಮ ಅನಿಸಿಕೆಯನ್ನು ಅವರು ತುಂಬ ಆತ್ಮೀಯತೆಯಿಂದ ಆಲೈಸಿ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಎಂಥ ನಾಯಕರು ಅಂದರೆ, ನಾವೆಲ್ಲ ಕಾರ್ಯಕರ್ತರು ಅವ್ರನ್ನ ನೆನೆಸ್ಕೊಳ್ಬೇಕು ಮತ್ತು ನಮ್ಮ ಜೀವನದಲ್ಲಿ ಅವರ ಒಂದು ಜೀವನ ಶೈಲಿಯನ್ನು, ಅವರ ನಾಯಕತ್ವ ಗುಣವನ್ನು ಒಂದು ಸ್ವಲ್ಪವಾದರೂ ನಾವು ರೂಢಿಸಿಕೊಂಡ್ರೆ ನಾವು ಜೀವನದಲ್ಲಿ ಒಳ್ಳೆಯ ದಾರಿಯನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಅವರು ಎಲ್ಲ ಜನಾಂಗವನ್ನು ಪ್ರೀತಿಸ್ತಿದ್ರು, ಎಲ್ಲವನ್ನೂ ಅವರನ್ನು ಪ್ರೀತಿಸ್ತಿದ್ರು. ವಿರೋಧ ಪಾರ್ಟಿಯವರು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ ನಾಯಕತ್ವದ ಬಗ್ಗೆ, ಅವರ ಗುಣದ ಬಗ್ಗೆ, ಅವರ ಮಾತಿನ ಬಗ್ಗೆ, ಅವರ ಆ ಕವಿ ಹೃದಯದ ಬಗ್ಗೆ ಎಲ್ಲರೂ ಮೆಚ್ಕೊಳ್ತಿದ್ರು. ಎಲ್ಲರೂ ಅವರನ್ನ ತುಂಬ ಹೃದಯದಿಂದ ನಾಯಕತ್ವವನ್ನು ಒಪ್ಕೊಳ್ತಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಖಾಲಿ ನಮ್ಮ ದೇಶಕ್ಕಷ್ಟೇ ಅಲ್ಲ, ಪ್ರಪಂಚದ ಒಂದು ನಾಯಕತ್ವವನ್ನು ಬೆಳೆಸ್ಕೊಂಡಂತ ಒಂದು ನಾಯಕ. ಅವರು ವಿದೇಶಾಂಗ ಸಚಿವರಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ದೇಶಕ್ಕೆ ಹೋಗಿ ಪ್ರವಾಸ ಮಾಡಿ ಪಕ್ಕದ ನಮ್ಮ ಶತ್ರು ರಾಷ್ಟ್ರವಾಗಿರುವಂಥ ಪಾಕಿಸ್ತಾನವೂ ಕೂಡ ಅವರು ನಮ್ಮ ಮತ್ತು ಅವರ ಮಧ್ಯದಲ್ಲಿ ಕ್ರಿಕೆಟ್ ಆಡುವಂಥದ್ದು ಆಗ್ತಾ ಇಲ್ಲ. ಅವರು ಒಂದು ನಾಯಕ, ಅವರು ಒಂದು ವಿದೇಶಾಂಗ ಸಚಿವರಾದಂಥ ಸಂದರ್ಭದಲ್ಲಿ ಅದನ್ನು ಒಂದುಗೂಡಿಸಬೇಕು ಮತ್ತು ಒಟ್ಟಾಗಬೇಕು ಅನ್ನುವಂಥ ಒಂದು ಭಾವನೆಯಿಂದ ಎಲ್ಲವನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂಥ ಒಂದು ನಾಯಕತ್ವ ಅವರಲ್ಲಿ. ಆದರೆ ಅವರು
ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಹೊಸ ಜನೋಪಯೋಗಿ ಯೋಜನೆಗಳನ್ನು ಜಾರಿಗೆ ತಂದು ದೇಶದ ಅಭಿವೃದ್ಧಿಯಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಭಾರತೀಯರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ ಎಂದರು.
ನಿಜವಾಗ್ಲೂ ನಮ್ಗೆ ಯಾವತ್ತೂ ಯಾರೇ ಪ್ರಬಲವಾದ.
ಪ್ರಧಾನಮಂತ್ರಿ ಆದ್ರೂ ನಮ್ಮ ನೆನಪಾಗ್ತಕ್ಕಂಥದ್ದು ಅಟಲ್ಜಿ ಅವರು. ಇವತ್ತು ಬಹಳ ಸಂತೋಷ ಆಗ್ತದೆ. ಈಗಾಗಲೇ ಶಿವಾನಂದ ನಾಯಕ್ ಹೇಳಿದ್ರು, ಅನೇಕ ಹೊಸ ಹೊಸ ಯೋಜನೆಗಳನ್ನ ಇವತ್ತು PMGSY ಅಂತಕ್ಕಂಥ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯನ್ನ ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಈ ರೂಪಾಲಿ ನಾಯಕ್ ಹೇಳಿದಾಗ ಅನೇಕ ಶಾಲೆಗಳಿಗೆ ಹೊಸ ಹೊಸ ಯೋಜನೆಗಳನ್ನ ಪ್ರಥಮವಾಗಿ ಲೋಕಾರ್ಪಣೆ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತಕ್ಕಂಥ ಅಟಲ್ಜಿ ಅವರಿಗೆ. ಯಾಕಂದ್ರೆ ಸದಾ ಚಿಂತನೆಯಲ್ಲೇ ತೊಡಗಿರ್ತಕ್ಕಂಥವ್ರು. ಏನಾದರೂ ಹೊಸದು ಜನರಿಗೆ ಹತ್ತಿರವಾಗಿರ್ತಕ್ಕಂಥದ್ದು ಕೊಡಬೇಕು, ಜನರಿಗೆ ಹತ್ತಿರ ಮುಟ್ಟಬೇಕು ಅಂತಕ್ಕಂಥ ಚಿಂತನೆ ಅವರಲ್ಲಿ ಅಗಾಧವಾಗಿರ್ತಕ್ಕಂಥದ್ದು. ಬಹಳ ಸಂತೋಷ. ಯಾಕಂದ್ರೆ ನಾನು ಒಂದು ಮಾತನ್ನ ನೆನಪು ಮಾಡ್ಕೊಳ್ತೇನೆ. ನಾನು ಇವತ್ತು ಭಟ್ಕಳ PLD bank ಅಧ್ಯಕ್ಷನಾಗಿದ್ದೇನೆ. ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರ ಪ್ರಶಸ್ತಿ ಇವತ್ತು ಭಟ್ಕಳ PLD ಬ್ಯಾಂಕ್ಗೆ ದೊರೆತಿರ್ತಕ್ಕಂಥ ಸಂದರ್ಭದಲ್ಲಿ ಅಂತ ಅಂದಿನ ಪ್ರಧಾನಮಂತ್ರಿ, ಬಹುಶಃ ಬೇರೆ ಕಡೆ ನಾನು ನೋಡಿದ್ದೇನೆ, ಈಗೂ ನೋಡಿದ್ದೇನೆ, ಪ್ರಶಸ್ತಿ ಬಂದ್ರೆ ಅದನ್ನು ಬ್ಯಾಂಕಿಗೆ ಕಳಿಸ್ಕೊಡುವಂತೆ ಕೆಲಸ ಮಾಡ್ತಿದ್ರು. ಅಂದಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಲೆಟರಲ್ಲಿ ಭಟ್ಕಳ PLD ಬ್ಯಾಂಕಿಗೆ ರಾಷ್ಟ್ರ ಪ್ರಶಸ್ತಿ ಬಂದದೆ, ಅದನ್ನ ಅಂದ ಅಧ್ಯಕ್ಷರು ಮತ್ತು ಪ್ರಧಾನ ವ್ಯವಸ್ಥಾಪಕರು ಬಂದು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಲಿಖಿತವಾಗಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿದ್ರೆ ಅದು ಅಟಲ್ಜಿಗೆ. ತುಂಬಾ ಹೆಮ್ಮೆ ಆಗ್ತದೆ. ಒಂದು ಸಾಮಾನ್ಯ PLD ಬ್ಯಾಂಕಿಗೂ ಸಹ ಗೌರವ ಕೊಡುವಂತ ಕೆಲಸ ಅಂತ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಬಹಳ ಸಂತೋಷ. ಆ ವ್ಯಕ್ತಿ ಬಗ್ಗೆ ಇವತ್ತು ಅನೇಕರು ಬಹಳ ಸುಂದರವಾಗಿ ಮಾತಾಡಿದ್ರು. ನಾವು ಕೇವಲ ಒಂದು ದಿವಸದ ಕಾರ್ಯಕ್ರಮಕ್ಕಿಂತ ಸದಾ ಅವರನ್ನ ನೆನಪು ಮಾಡ್ಕೊಳ್ಳುವಂತ ಕೆಲಸ ಮುಂದಿನ ದಿವಸದಲ್ಲಿ ಆಗ್ಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಮಾಜಿ ಶಾಸಕ ಸುನೀಲ್ ಹೆಗಡೆ, ಬಿಜೆಪಿ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಗೋವಿಂದ ನಾಯ್ಕ್, ವೆಂಕಟೇಶ್ ನಾಯಕ್, ಎಂಜಿ ಭಟ್, ಮಂಜುನಾಥ್ ನಾಯ್ಕ್, ರಾಜು ಭಂಡಾರಿ ಕಾರ್ಯಕರ್ತರು ಇದ್ದರು.
ಜಾಗ ಮಾರಾಟಕ್ಕಿದೆ. ಅಂಕೋಲ ತಾಲೂಕಿನ ಹಿಲ್ಲೂರಿನ ಮಾಣಿಕಾರ ಗುಡ್ಡದಲ್ಲಿ ಜಾಗ ಮಾರಾಟಕ್ಕಿದೆ. ಒಟ್ಟು ವಿಸ್ತೀರ್ಣ 3 ಎಕರೆ 13 ಗುಂಟೆ. ಇದರಲ್ಲಿ 3 ಗುಂಟೆ ಜಾಗವನ್ನು 3,60,000ಕ್ಕೆ ಮಾರಾಟ ಮಾಡುತ್ತಿದ್ದೇವೆ. ಈ ಜಾಗ ಪರಿಸರ ಪ್ರೇಮಿಗಳಿಗೆ ಸೂಕ್ತವಾಗಿದ್ದು, ಹೋಮ್ ಸ್ಟೇ ಮಾಡಲು ಸೂಕ್ತವಾದ ಜಾಗವಾಗಿದೆ. ಇದರ ಬೆಲೆ 5 ಸೀಟರ್ ಕಾರಿಗಿಂತ ಕಮ್ಮಿಯಾಗಿದ್ದು, 12 ವರ್ಷದಲ್ಲಿ ಹಾಕಿರುವ ಬಂಡವಾಳ 10ರಿಂದ 15 ಪಟ್ಟು ಜಾಸ್ತಿಯಾಗಿರುತ್ತದೆ. 3 ಗುಂಟೆ ಕೇವಲ 3,60,000 ರೂಪಾಯಿಗಳಿಗೆ fixed price. For more details, please contact mobile number 9620942230.